ಅವ್ರು ಶಾಸಕರಾಗಿ, ಸಂಸದರಾಗಿ, ರಾಜ್ಯಸಭಾ ಸದಸ್ಯರಾಗಿ, ಮುಖ್ಯಮಂತ್ರಿಯಾಗಿ, ಪ್ರಧಾನಮಂತ್ರಿಗಳಾಗಿ ಅವ್ರು ನಡೆಸಿರ್ತಕ್ಕಂಥ ಕೆಲಸ, ಪ್ರಧಾನಮಂತ್ರಿಗಳಾಗಿ ಅವರು ಪಾ ಕೆಲಸ ಮಾಡಿದ್ದಾರೆ ಅಂತ ನಮಗೆ ಗೊತ್ತು, ಜವಾಬ್ದಾರಿ ನಿರ್ವಹಿಸಿದ್ದಾರೆ ಅಂತ ನಮಗೆ ಗೊತ್ತು, ಅಧಿಕಾರ ನಿರ್ವಹಿಸಿದ್ದಾರೆ ಅಂತ ಗೊತ್ತು. ಆದರೆ ಬೆಂಗಳೂರಿಗೆ ಡೆಲ್ಲಿ ಸ್ವಲ್ಪ ದೂರದಲ್ಲಿರೋದ್ರಿಂದಾಗಿ ಡೆಲ್ಲಿಯಲ್ಲಿ ಏನು ಮಾಡಿದ್ರು ಅಂತ ನೆನಪು ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ಬಹುಶಃ ಅವ್ರದೇ ಪಕ್ಷದ ಕಾರ್ಯಕರ್ತರಿಗೂ ಕೂಡ ಸ್ವಲ್ಪ ಕಷ್ಟ ಆಗುತ್ತೆ ಅಂತಲ್ಲ. ನಾನೊಂದು ಬರೇ ಮೂರ್ನಾಲ್ಕು ಸಂಗತಿಗಳು ನನಗೆ ಗೊತ್ತಿರೋದನ್ನ ಹೇಳ್ತೀನಿ. ನಾನು ನನ್ನ ಪಕ್ಷದ ಜವಾಬ್ದಾರಿ ಕಾರಣಕ್ಕೆ ನನಗೆ ಗೊತ್ತಿರೋದನ್ನ ಹೇಳ್ತೀನಿ. ಅವ್ರು ಬರುವಾಗ, ಪ್ರಧಾನಮಂತ್ರಿ ಆಗುವಾಗ ಕಾಶ್ಮೀರದಲ್ಲಿ ಸುಮಾರು ಏಳೆಂಟು ವರ್ಷಗಳಿಂದ ಚುನಾವಣೆ ನಡೆದಿರಲಿಲ್ಲ. ಇವ್ರ ಹತ್ರ ಇದ್ದಂಥ ಬಹಳ ಕಡಿಮೆ ಅಧಿಕಾರದ ದಿನಗಳಲ್ಲಿ ಹನ್ನೊಂದು ಹನ್ನೆರಡು ತಿಂಗಳ ಅವಧಿಯಲ್ಲಿ ಕಾಶ್ಮೀರದಲ್ಲಿ ಚುನಾವಣೆ ಮಾಡಿ ಸೈ ಅನ್ನಿಸ್ಕೋತಾರೆ ಒಂದ್ಸಲ. ಯಾಕಂದ್ರೆ ಆಗ ಕಾಶ್ಮೀರದಲ್ಲಿ ಚುನಾವಣೆ ಮಾಡೋದು ಬಹಳ ಸುಲಭ ಇರಲಿಲ್ಲ. ಇವ್ರಿಗಿಂತ ತುಂಬಾ ಜಾಸ್ತಿ ಬಹುಮತ ಇರ್ತಕ್ಕಂಥವ್ರು ಮಾಡೋ ಧೈರ್ಯನೇ ತಗೊಂಡಿರ್ಲಿಲ್ಲ ಅಂತದೆ. ಅಂತ ಕಾಲದಲ್ಲಿ ದೇವೇಗೌಡರು ಜಮ್ಮು ಕಾಶ್ಮೀರದ ಚುನಾವಣೆಯನ್ನ ಮಾಡಿ ತಾನೇನು ಅನ್ನೋದನ್ನ ತೋರಿಸ್ಕೊಡ್ತಾರೆ ಅಂತ. ದೂರದ ಜೂರಿಚ್ನಲ್ಲಿ ಆ ಕಾಲದಲ್ಲಿ ಅವರು ಪ್ರಧಾನಮಂತ್ರಿ ಆದಂಥ ಕಾಲದಲ್ಲಿ ನಮ್ಮ ಪೂರ್ವೋತ್ತರ ರಾಜ್ಯಗಳೇನಿದೆ ಅದು ತುಂಬಾ ಭಯೋತ್ಪಾದನೆಯಿಂದ ಸಂಕಷ್ಟದಲ್ಲಿದ್ದಂಥ ದಿನಗಳು. ಆಮೇಲೆ ಅಟಲ್ಜಿ ಕಾಲದಲ್ಲಿ, ನರೇಂದ್ರ ಮೋದಿ ಅವರ ಕಾಲದಲ್ಲಿ ಈಗ ಹೆಚ್ಚು ಕಡಿಮೆ ಮುಕ್ತಾಯ ಆಗೋಗಿದೆ. ಆಗ ಉಚ್ಚರಾಯದಲ್ಲಿದ್ದಂಥ ದಿನಗಳು, ರಾಷ್ಟ್ರಧ್ವಜ ಹಾರ್ತಾ ಇರಲಿಲ್ಲ, ಸ್ವತಂತ್ರ ದಿನೋತ್ಸವ ಮಾಡಕ್ ಸಾಧ್ಯ ಇಲ್ಲ, ಗಣರಾಜ್ಯೋತ್ಸವ ಬಹಿಷ್ಕಾರ ಹಾಕ್ತಾರೆ, ಸ್ವತಂತ್ರವಾಗಿ ಜನಪ್ರತಿನಿಧಿಗಳು ಓಡಾಡಕ್ಕಾಗೋದಿಲ್ಲ, ಭಾರತ ಅನ್ನುವಂಥ ಶಬ್ದ ಸ್ವಲ್ಪ ಅಪಾಯಕಾರಿ ಅನ್ನುವಂಥ ಇದ್ದಂಥ ದಿನಗಳು. ನಾಗಾ ಬಂಡುಕೋರರ ಜೊತೆ ಸಂಧಾನ ಮಾಡ್ತಾ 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 ಮಾತುಕತೆ ಮಾಡ್ತಾ ದೂರದ ಜೂರಿಚ್ನಲ್ಲಿ ಅವ್ರ ಜೊತೆ ಒಪ್ಪಂದಕ್ಕೆ ಸಹಿ ಹಾಕ್ತಾರಂತದೆ. ನಾಗಾ ಬಂಡುಕೋರರ ಜೊತೆ ಒಂದು ಶಾಂತಿಯ ಪ್ರಸ್ತಾವಕ್ಕೆ ಒಪ್ಪಂದಕ್ಕೆ ಜೂರಿಚ್ನಲ್ಲಿ ಸಹಿ ಹಾಕ್ತಾರೆ ಸನ್ಮಾನ್ಯ ದೇವೇಗೌಡರು.